ನನ್ನ ಲೈಫಲ್ಲೇ ಇದು ತುಂಬ ಟಫೆಸ್ಟ್ ಡೇ ಮತ್ತು ಎಮೋಷ್ನಲ್ ಡೇ ಅಂತ ಹೇಳ್ಬೋದು. ಎಷ್ಟು ಕಂಟ್ರೋಲ್ ಮಾಡಿದರೂ ನನಗೆ ಅಳು ಕಂಟ್ರೋಲೇ ಆಗ್ತಿರಲಿಲ್ಲ. ತುಂಬಾ ಅಳು ಬರ್ತಿತ್ತು, ತುಂಬಾ ದುಃಖ ಆಗ್ತಿತ್ತು. ಅದು ಯಾಕೆ ಅಂತ ನೆಕ್ಸ್ಟ್ ಹೇಳ್ತೀನಿ. ನನಗಂತೂ ನನ್ನ ಮಕ್ಕಳನ್ನ ಬಿಟ್ಟಿರೋದು ಅಂದರೆ ನನಗೆ ಆಗೋದೇ ಇಲ್ಲ. 2 ಡೇಸ್ 1 ಡೇಸ್ ಬಿಟ್ಟಿರೋಕ್ಕೂ ಆಗೋಲ್ಲ. ಅಂಥದ್ರಲ್ಲಿ ನಾನು ಇವಾಗ 3-4 ಡೇಸ್ ಬಿಟ್ಟಿರಬೇಕಾಗಿ ಬಂತು. ಯಾಕೆ ಅಂದರೆ ತನ್ವಿಕಾಗೆ ಬ್ರೆಸ್ಟ್ ಫೀಡಿಂಗ್ ಬಿಡಿಸೋಕೆ ಅಂತ ಅಂದ್ಬಿಟ್ಟು ನಾನು ಅಮ್ಮನ ಮನೆಗೆ ಹೋಗ್ತಾಯಿದ್ದೆ. ಎಲ್ಲ ಥರ ಏನೇ ಟ್ರೈ ಮಾಡಿದರೂ ಅವಳು ಬ್ರೆಸ್ಟ್ ಫೀಡಿಂಗೇ ಬಿಡ್ತಾ ಇರಲಿಲ್ಲ. 2 ಇಯರ್ಸ್ ಆಗಿತ್ತು. ಅವಳು ಊಟನೇ ಸರಿಯಾಗಿ ಮಾಡ್ತಾ ಇರಲಿಲ್ಲ. ಮತ್ತು ಯಾವಾಗಲೂ ಹಾಲು ಹಾಲು ಅಂತ ಅಂದ್ಬಿಟ್ಟು ಹಾಲು ಕುಡಿತಾ ಇದ್ಲು. ಮತ್ತು ಊಟ ಸರಿಯಾಗಿ ಮಾಡದಿರೋದ್ರಿಂದ ತುಂಬಾ ವೀಕ್ ಆಗಿದ್ಲು. ಮತ್ತು ನಾನು ಕೂಡ ತುಂಬ ವೀಕ್ ಆಗಿದ್ದೆ. ಆಗಾಗ ವೀಕ್ನೆಸ್ ಆಗಿ ತಲೆ ಸುತ್ತು ಬರ್ತಾಯಿತ್ತು. ಹಾಗಾಗಿ ಡಾಕ್ಟರ್ ನನಗೆ ಸಜೆಸ್ಟ್ ಮಾಡಿದರು ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡೋಕ್ಕೆ. ಹಾಗಾಗಿ ನಾನು ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡೋಣ ಅಂತ ಅಮ್ಮನ ಮನೆಗೆ ಹೋಗ್ತಾಯಿದ್ದೆ. ನಮ್ಮ ಅತ್ತೆಯವರು ಮತ್ತು ನಮ್ಮ ಮನೆಯವರು ನೋಡ್ಕೋತೀನಿ, ನೀನು ಹೋಗಿ ಬಾ, ಆರಾಮಾಗಿರು ಅಂತ ಸ್ವಲ್ಪ ಧೈರ್ಯ ಕೊಟ್ಟಿದ್ದರಿಂದಾಗಿ ನಾನು ಅವ್ರನ್ನ ಬಿಟ್ಟು ಹೋಗೋಕ್ಕಾಯಿತು. ನನಗಂತೂ ಬಸ್ಸಲ್ಲಿ ಕೂಡ ಅಳು ನಿಲ್ಸೋಕ್ಕೆ ಆಗ್ತಿರ್ಲಿಲ್ಲ. ಎಲ್ಲರೂ ನನ್ನ ನೋಡಿ ಏನಾಯಿತು ಏನಾಯಿತು ಅಂತ ಕೇಳ್ತಾಯಿದ್ರು. ನಾನು ಏನೂ ಇಲ್ಲ, ಮಕ್ಕಳನ್ನ ಬಿಟ್ಟು ಬಂದೆ, ಹಾಗಾಗಿ ಸ್ವಲ್ಪ ಬೇಜಾರಾಗಿದ್ದೀನಿ ಅಂತ ಹೇಳ್ತಾ ಸುಮ್ಮನೆ ನನ್ನ ಪಾಡಿಗೆ ನಾನು ಸೈಲೆಂಟಾಗಿ ಅತ್ತೆ. ಆಮೇಲೆ ಹಾಸನ ಬಂದು ಬಸ್ ಸ್ಟಾಪಿಗೆ ಬಂದಮೇಲೆ ನನಗೆ ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತು. ತುಂಬಾ ನನಗೆ ಬಾಯಾರಿಕೆ ಆಗಿದ್ದರಿಂದಾಗಿ ಹತ್ತು ಹತ್ತು ಸ್ವಲ್ಪ ಜ್ಯೂಸ್ ಕುಡಿಯೋಣ ಅಂತ ಒಂದು ಬಾಟಲ್ ಜ್ಯೂಸ್ ತೊಗೊಂಡು ಕುಡಿದೆ. ಅದು ಕುಡಿದ್ಮೇಲೆ ಸ್ವಲ್ಪ ಗಂಟಲು ಸ್ವಲ್ಪ ಸರಿ ಹೋಯಿತು. ಗಂಟಲೆಲ್ಲ ಫುಲ್ ಕಟ್ಟೋಗಿತ್ತು, ಕಣ್ಣೆಲ್ಲ ಫುಲ್ ರೆಡ್ಡಾಗಿ ಮೂಗೆಲ್ಲ ರೆಡ್ಡಾಗಿ ಹೋಗಿತ್ತು. ಆಮೇಲೆ ಸ್ವಲ್ಪ ನೀರಲ್ಲಿ ಮುಖ ತೊಳ್ಕೊಂಡೆ, ಆಮೇಲೆ ಸರಿ ಹೋಯಿತು. ಆಮೇಲೆ ಮನೆಗೆ ಹೋಗ್ತಿದ್ದೀವಲ್ಲ ಅಂತ ಒಂಥರ ಖುಷಿನೂ ಹೌದು, ಮತ್ತು ಮಕ್ಕಳನ್ನ ಬಿಟ್ಟು ಬಂದ್ವಲ್ವ ಅಂತ ಸ್ವಲ್ಪ ಗಿಲ್ಟು ಕಾಡ್ತಿತ್ತು, ಮತ್ತು ಬೇಜಾರು ಆಗ್ತಿತ್ತು, ತುಂಬ ದುಃಖನೂ ಆಗ್ತಿತ್ತು. ಅಪ್ಪ ಅಮ್ಮಂಗೆ ಹತ್ರ ಆಗ್ತಿದ್ದೀವಿ ಅಂತ ಖುಷಿ ಪಡೋದು, ಇಲ್ಲ ಮಕ್ಕಳನ್ನ ಬಿಟ್ಟು ಬಂದ್ವಿ ಅಂತ ದುಃಖ ಪಡೋದು ಗೊತ್ತಾಗ್ತಿರಲಿಲ್ಲ. ತುಂಬಾ ಮನ್ಸಿಗೆ ಬೇಜಾರಾಗ್ತಾಯಿತ್ತು. ನನಗಂತೂ ತನ್ವಿಕನ್ನ ಮತ್ತು ಜಸ್ವಿಕ್ನ ಬಿಟ್ಟು ಬಂದಿದ್ದಂತೂ ನನಗಂತೂ ಯಾಕೆ ಬಿಟ್ಟು ಬಂದೆ ಅಂತ ಅನ್ನಿಸ್ಬಿಡ್ತು, ಅಷ್ಟೊಂದು ಬೇಜಾರಾಗೋಯಿತು. ಮತ್ತು ಬಸ್ ಸ್ಟ್ಯಾಂಡಿಂದ ಬಸ್ ಹೊರಡ್ತು. ಇದು ದಾಸರಕೊಪ್ಪಲು ಬಸ್ಸು. ಇಲ್ಲಿಂದ ವ್ಯೂ ಈ ಥರ ಕಾಣುತ್ತೆ. ಇದು Hassan bus stand, new bus stand. Hassan native ಇರೋರಿಗೆ ಗೊತ್ತಾಗುತ್ತೆ ಇದು ಪ್ಲೇಸ್ ಯಾವುದು ಅಂತ. ಈಗ ಅಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಈ ಬಸ್ ಹತ್ತಿ ಇಲ್ಲಿಂದ ಸ್ವಲ್ಪ ದೂರನೇ ಹೊರಟೆ. ಇದರಲ್ಲಿ ಓಲ್ಡ್ ಮೆಮೊರೀಸ್ ಎಲ್ಲ ಇತ್ತು. ನಾವು ಇದೇ ಬಸ್ ಸ್ಟಾಪಿಗೆ ಬರ್ತಾಯಿದ್ವಿ ಟ್ಯೂಷನಲ್ಲಿ ಇಲ್ಲಿ ಹೋಗಬೇಕು ಅಂತ ಅಂದರೆ. ಇದು ಕೋರ್ಟು.
ಇದು ಓಲ್ಡ್ ಬಸ್ ಸ್ಟ್ಯಾಂಡ್. ನಾವಿದ್ದಾಗ ಇದು ಆಗ್ತಾನೆ ಕಟ್ತಾಯಿದ್ರು. ನಾವು ಡಿಗ್ರಿ ಮುಗಿಸೋ ಅಷ್ಟೊತ್ತಿಗೆ ಅದು ಫಿನಿಶ್ ಆಗಿತ್ತು. ಇದು ಕಲಾಭವನ್. ಇಲ್ಲಿಂದ ಸ್ವಲ್ಪ ದೂರ ಇನ್ನೇನು ನಮ್ಮ ಮನೆ ಹತ್ರ ಬಂತು. ಅಮ್ಮನೂ ನನ್ನ ಪಿಕಪ್ ಮಾಡ್ಕೊಳಕ್ಕೆ ಬಂದಿದ್ದರು. ನನ್ನ ತಮ್ಮಂದಿರು ಬರ್ತೀನಿ ಅಂತಂದರು, ನಾನೇ ಬೇಡ ಅಂದೆ. ಅವ್ರಿಗೆ ಸ್ವಲ್ಪ ಎಮರ್ಜೆನ್ಸಿ ಏನೋ ಕೆಲಸ ಇತ್ತು, ಹಾಗಾಗಿ ಬೇಡ ನಾನೊಬ್ಬಳೇ ಬರ್ತೀನಿ, it's okay, ನನಗೆ ಅಭ್ಯಾಸ ಇದೆಯಲ್ಲ ಬಂದು ನಾನು ಬರ್ತೀನಿ ಅಂತ ಹೇಳಿದೆ. ಆದರೂ ಕೂಡ ಅಮ್ಮ ಬಸ್ ಸ್ಟ್ಯಾಂಡಿಗೆ ಬಂದು ನನ್ನ ಕರ್ಕೊಂಡು ಬಂದರು. ಏನೇ ಹೇಳಿ ನಾವು ಅಮ್ಮ ಆದ್ರೂ, ನಾವು ಎಷ್ಟೇ ದೊಡ್ಡವರಾದ್ರೂ ನಮ್ಮ ಅಮ್ಮಂಗೆ ನಾವು ಇನ್ನೂ ಮಗು ಥರನೇ ಅಂತ ಹೇಳ್ತಾರಲ್ಲ, ಅದು 100% ಸತ್ಯ. ನಮ್ಮಮ್ಮ ಎಷ್ಟೇ ವಯಸ್ಸಾದರೂ ಕೂಡ, ಎಷ್ಟೇ ನಮ್ಮ ಕೈಲಿ ಆಗಲಿಲ್ಲ ಅಂದ್ರೂ ಕೂಡ ನಮ್ಮಮ್ಮ ನಮ್ಗೆ ಯಾವಾಗ್ಲೂ ತುಂಬ ಕೇರ್ ಮಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊತಾರೆ. ಊಟ ಆಗಲಿ ತಿಂಡಿ ಆಗಲಿ ಬಂದಾಗ ಏನು ಬೇಕು ಏನು ಬೇಡ ರೆಸ್ಟ್ ಮಾಡು, ಅಲ್ಲಾದರೂ ನಿನಗೆ ಸರಿಯಾಗಿ ರೆಸ್ಟ್ ಸಿಗುತ್ತೋ ಇಲ್ವೋ, ಮಕ್ಳ ಜೊತೆ ಅದು ಇದು ಅಂತ ಬ್ಯುಸಿಯಾಗಿರ್ತೀಯ, ನೀನು ರೆಸ್ಟ್ ಮಾಡು ಅಂತ ಹೇಳ್ತಾಯಿದ್ರು. ನಾನು ಸರಿ ಅಮ್ಮ ಅಂತ ಹೇಳ್ತಾಯಿದ್ದೆ. ಅಷ್ಟರೊಳಗೆ ನಮ್ಮ ಮನೆಯೂ ಬಂತು. ಈಗ ಲಿಫ್ಟಿಂದ ಹೋದ್ವಿ ಹೊರಗಡೆ. ಇದೇ ನಮ್ಮ ಮನೆ. ನಮ್ಮಮ್ಮ ಯಾವಾಗಲೂ ಅಷ್ಟೇ ಇದೇ ಥರ ರಂಗೋಲಿ, ಹೂಗಳು ಮತ್ತು ತೋರಣ ಈ ಥರ ಎಲ್ಲ ಈ ಥರನೇ ಅವರು ಟ್ರೆಡಿಷ್ನಲ್ ಆಗಿ ಇರ್ತಾರೆ. ಮನೆ ಒಳಗೆ ಹೋದೆ ಇವಾಗ. ನಮ್ಮಮ್ಮ ಫಸ್ಟ್ ಕೈ ಕಾಲು ಮುಖ ತೊಳ್ಕೊ, ಬ್ಯಾಗ್ ಇಟ್ಬಿಟ್ಟು ಊಟ ಮಾಡುವಂತೆ ಅಂತ ಹೇಳಿದರು. ನಾನು ಸರಿ ಅಂತ ಹೇಳಿದ್ದೆ. ನಾನು ಬರ್ತೀನಿ ಅಂತ ನಮ್ಮಮ್ಮ ಉಪ್ಪಿಲ್ದಲೇ ಮಾಡಿದರು. ಉಪ್ಪಿಲ್ದಲೇ ಊಟ ತಿಂದರೆ ಬೇಗ ಹಾಲು ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಆಗುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ಉಪ್ಪಿಲ್ದಲೇ ಮಾಡಿದರು. ಗೊಜ್ಜು ಮತ್ತು ಹೀರೆಕಾಯಿ ಬೋಂಡ ಮತ್ತು ಬಜ್ಜಿ, ಮೊಸರು ಗೊಜ್ಜು ಮತ್ತು ಸಾಂಬಾರು ಎಲ್ಲ ಮಾಡಿದರು. ನಾನಂತೂ ಹೊಟ್ಟೆ ತುಂಬ ಊಟ ಮಾಡಿದೆ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ಮೈಸೂರು ಟು ಹಾಸನ್ ನನ್ನ ಪಯಣ ಹೀಗಿತ್ತು ನಮ್ಮಮ್ಮನ ಮನೆಗೆ. Hope you like this video. Thank you.